ಮಾಡ್ಕೋತಾ ಇದ್ದೀರಿ ಅಂತ ಹೇಳಿ ಭಿನ್ನಮತೀಯರಿಗೆ ಒಂದೇನೋ D K Shivakumar ಇದು ಮಾಡಿದ್ದಾರೆ ಅಂತ ಸರ್. ಏನಾಗ್ತದೆ ಅದಕ್ಕೆ ರಾಜಣ್ಣನು ಬಹಳ ವ್ಯಗ್ರ ಆಗಿದ್ದಾರೆ. ನೀವು ನಾವು ಇದು ದುರ್ಬಳಕೆ ಮಾಡ್ಕೊಂಡ್ರೆ ನೀವು ಎ I C C ಹೆಸರು ದುರ್ಬಳಕೆ ಮಾಡ್ಕೊತಾ ಇದ್ದೀರಿ ಅಂತೇಳಿ.
ಅದು ನಮ್ಮ ಪಾರ್ಟಿಯಲ್ಲಿ ಚರ್ಚೆ ಮಾಡ್ಬೇಕಾದ ವಿಷಯ. ಇಲ್ಲಿ ಎಲ್ಲಿ ಬ- ಉಡುಪಿಯಲ್ಲಿ ಮಂಗಳೂರಲ್ಲಿ ಮಾಡ್ಲಿಕ್ಕೆ ಆಗೋಲ್ಲ. ಅದು ನಮ್ಮ ಏನಿದ್ರೆ ಇಂಟರ್ನಲ್ ಆಗಿ ನಾವು ಮಾತಾಡ್ತೀವಿ, ಬಗೆಹರಿಸ್ಕೊಳ್ತೀವಿ. ಏನಾರು ಇದ್ರೆ, ಸಮಸ್ಯೆ ಇದ್ರೆ, ಇಲ್ಲ ಅಂತ ನಮ್ಮ ಭಾವನೆ ಇದ್ರೆ ಬಗೆಹರಿಸ್ಕೊಳ್ತೀವಿ.
ಈ ಸಮಾವೇಶಗಳಿಗೆ ಸಮಸ್ಯೆ ಆಗ್ತಾ ಇರೋದು ಹೌದಾ ಸರ್? ಮಾಡ್ಲಿಕ್ಕೆ ಹೊರಟ ಸಮಾವೇಶಗಳಿಗೆ
ಈಗ ಯಾವುದೋ ಸಮಸ್ಯೆ ಸಮಾವೇಶ ಮಾಡುವಂಥ ಪ್ರಸ್ತಾವನೆ ಇಲ್ಲ. ಇದ್ದಾಗ ನಿಮಗೆಲ್ಲ ತಿಳಿಸ್ತೀವಿ. ಸದ್ಯಕ್ಕಂತ ಇಲ್ಲ.
ಅದೇ ಶೋಷಿತರ ಸಮಾವೇಶ ಅಂತೇಳಿ ಮಾಡಬೇಕು ಅಂತ ಪ್ಲಾನಿಂಗ್ ಅಂತ ಮಾಡ್ತಾರೆ.
ಇಲ್ಲ ಇಲ್ಲ ಸದ್ಯಕ್ಕಂತ ಇಲ್ಲ. ಮಾಡ್ಬೇಕು, ಫ್ಯೂಚರಲ್ಲಿ ಮಾಡ್ರೆ ಮಾಡ್ಬೋದು. ಈಗಂತ ಸದ್ಯಕ್ಕಿಲ್ಲ. ಆದ್ರೆ ತಿಳಿಸ್ತೀವಿ ನಿಮ್ಗೆ ಯಾವ ಎಲ್ಲಿ ಮಾಡಬೇಕು, ಯಾವಾಗ ಮಾಡ್ಬೇಕಂತ.
ಅವ್ರಿಗೆ ಯಾಕೆ ಅನ್ಸಿರ್ಬೋದು ಸರ್? ಅಂದ್ರೆ ಸಿ ಎಂ ಹೆಸರು ದುರ್ಬಳಕೆ ಆಗ್ತಾ ಇದೆ ಅಂತ ಯಾಕೆ ಅನಿಸಿರ್ಬೋದು?
ಗೊತ್ತಿಲ್ಲ, ಕೇಳೋಣ. ಅವ್ರ ಜೋಡಿ ಮಾತಾಡ್ತೀವಿ, ಅವ್ರ ಜೋಡಿ ಕೇಳೋಣ ಏನು ಸಮಸ್ಯೆ ಕೇಳುತ್ತೆ. ನಾವು ಮಾತಾಡ್ ಪರ್ಸನಲ್ ಆಗಿ ಮಾತಾಡ್ತೀವಿ. ಮತ್ತೆ ನಾವು ಇಲ್ಲಿ ಹೇಳೋದು, ಆಮ್ಯಾಗ ಅವ್ರಿಗೊಂದು ಕೇಳೋದು, ಅವ್ರೊಂದು ಹೇಳೋದು, ನಾವು ಹೇಳೋದು ಬೇಡ. ನೇರವಾಗಿ ನಾವೇ ಕೇಳ್ಬಿಡ್ತೀವಿ. ಏನು ಏನು
ರಾಜಣ್ಣ ಬಹಳ ಸಿಟ್ಟು ಮಾಡ್ಕೊಂಡಿದ್ದಾರೆ ಸರ್.
ಸಿಟ್ಟೆಲ್ಲ ಆಗ್ಯದಾರ ಅವ್ರು.
ನಿಮಗೇನು ದೊಡ್ಡ ಪದವಿ ಅಂತಲ್ಲ ಇದು, ನೀವು ಯಾಕೆ ಎ I C C ಹೆಸರು ನೀವು ದುರ್ಬಳಕೆ ಮಾಡ್ಕೊತಾ ಇಲ್ವಾ?
ಸಿಟ್ಟೇನಿಲ್ಲ ಅವ್ರು, ಹಂಗೆ ಇರೋದಲ್ಲಿ
ಪ್ರತಿಯೊಂದು ನಾವು ಮಾಡ್ಲಿಕ್ಕೆ ಹೊರಟಾಗ್ಲೂ A I C C A I C C ಅಂತ ನೀವು ದುರ್ಬಳಕೆ ಮಾಡ್ಕೊಳ್ತಾ ಇಲ್ವಾ ಅಂತ ಅವರು ಬಹಳ.
ಇಲ್ಲ. ಈಗ ಅವರೇ ಅವರ ಮಧ್ಯದ ನಾ ಬರ್ಲಿಕ್ಕೆ ಆಗೋಲ್ಲ. ಅವ್ರ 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 ವಿಷಯದಲ್ಲಿ ನಾ ಹೇಳಲಿಕ್ಕಾಗಲ್ಲ. ಅದು ಅವ್ರವ್ರ ವರ್ಷನ್ ಅದು. ಅವ್ರು ಅದಕ್ಕೆ ಉತ್ತರ ಕೊಡಬೇಕು, ನಾ ಕೊಡ್ಲಿಕ್ಕಾಗಲ್ಲ.